ಬೆಂಗಳೂರಿನಲ್ಲಿ ಟ್ರೈಬ್ಸ್ ಕಾಫಿ ತನ್ನ ಮೊದಲ ಪ್ರಮುಖ ಕೆಫೆಯನ್ನು ತೆರೆದಿದೆ. ಪ್ರಾಚೀನ ಬುದ್ಧಿವಂತಿಕೆಯು ನಿಮ್ಮ ದೈನಂದಿನ ಕೆಫೀನ್ ಅಗತ್ಯಗಳನ್ನು ಪೂರೈಸುತ್ತದೆ ಭಾರತದ ಬುಡಕಟ್ಟು ಹೃದಯ ಪ್ರದೇಶಗಳಿಂದ ನೇರವಾಗಿ. ಬೆಂಗಳೂರಿನ HSR ಲೇಔಟ್ನಲ್ಲಿ ಟ್ರೈಬ್ಸ್ ಕಾಫಿಯನ್ನು ಪ್ರಾರಂಭಿಸುವುದರೊಂದಿಗೆ ಭಾರತದ ಕೆಫೆ ಸಂಸ್ಕೃತಿಯಲ್ಲಿ ಹೊಸ ಅಧ್ಯಾಯ ಇಂದು ಪ್ರಾರಂಭವಾಯಿತು. ಇದು ಕಾಡಿನಲ್ಲಿ ಬೆಳೆದ ಬೀನ್ಸ್, ಬುಡಕಟ್ಟು ಬುದ್ಧಿವಂತಿಕೆ ಮತ್ತು ಕ್ಯುರೇಟೆಡ್ ಜಾಗತಿಕ ಪಾಕಪದ್ಧತಿಯನ್ನು ಒಟ್ಟುಗೂಡಿಸುವ ಒಂದು ಪರಿಕಲ್ಪನೆಯ ಕೆಫೆಯಾಗಿದೆ. ಬ್ರ್ಯಾಂಡ್ನ ಹೃದಯಭಾಗದಲ್ಲಿ ಒಂದು ಪ್ರಬಲವಾದ ಕಲ್ಪನೆ ಇದೆ: ಭಾರತದ ಸ್ಥಳೀಯ ಸಮುದಾಯಗಳು, ಪ್ರಕೃತಿಯೊಂದಿಗಿನ ಅವರ ಸಂಬಂಧ ಮತ್ತು ದೇಶದ ಅತ್ಯಂತ ವಿಶಿಷ್ಟವಾದ ಕಾಫಿ ಪ್ರಭೇದಗಳನ್ನು ಬೆಳೆಸುವ ಅವರ ಪರಂಪರೆಯನ್ನು ಗೌರವಿಸುವುದು ಮತ್ತು ಆಚರಿಸುವುದು. ಭಾರತದ ಮೊದಲ ಮತ್ತು ಏಕೈಕ ಟೆರೋಯಿರ್ ಆಧಾರಿತ ಕಾಫಿ ಬ್ರ್ಯಾಂಡ್ ಆಗಿ ಕೆಫೆಯು ಚಿಂತನಶೀಲವಾಗಿ ಕ್ಯುರೇಟೆಡ್ ಕಾಫಿಗಳ ಆಯ್ಕೆಯನ್ನು ನೀಡುತ್ತದೆ. ಇವೆಲ್ಲವೂ ಭಾರತದಾದ್ಯಂತ ಬುಡಕಟ್ಟು ಪ್ರದೇಶಗಳಿಂದ ನೈತಿಕವಾಗಿ ಪಡೆಯಲ್ಪಟ್ಟವು. ಪ್ರತಿ ಕಪ್ ವಿಶಿಷ್ಟವಾದ ಟೆರೋಯಿರ್, ಕಥೆ ಮತ್ತು ಆತ್ಮವನ್ನು ಹೊಂದಿದೆ. ಪ್ರಾಚೀನ ಕಾಡುಗಳು, ಖನಿಜ ಸಮೃದ್ಧ ಮಣ್ಣು ಮತ್ತು ಪೀಳಿಗೆಯ ಕೃಷಿ ಪದ್ಧತಿಗಳಿಂದ ರೂಪುಗೊಂಡ ಸುವಾಸನೆಯ ಟಿಪ್ಪಣಿಗಳೊಂದಿಗೆ. ಟ್ರೈಬ್ಸ್ ಕಾಫಿ ಅನ್ವೇಷಿಸದ ಪ್ರದೇಶಗಳಿಗೆ ಒಂದು ಸಂವೇದನಾ ಪ್ರಯಾಣವಾಗಿದೆ. ಈ ಪ್ರಮುಖ ಮಳಿಗೆಯ ಉದ್ಘಾಟನೆಯನ್ನು ಗುರುತಿಸಲು ಸೀದರಪು ಗಂಗಮ್ಮ, ಬುರಿಡಿ ಲಲಿತಾ ಕುಮಾರಿ ಮತ್ತು ಬುರಿಡಿ ರಾಧಾ ಎಂಬ ಮೂವರು ಗಮನಾರ್ಹ ಮಹಿಳೆಯರು ಆಂಧ್ರಪ್ರದೇಶದ ನಿಮ್ಮಗೆಡ್ಡ ಎಂಬ ಬುಡಕಟ್ಟು ಗ್ರಾಮದಿಂದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು. 2022ರಲ್ಲಿ ಗೌರವಾನ್ವಿತ ಪ್ರಧಾನ ಮಂತ್ರಿಗಳಿಂದ ಸುಸ್ಥಿರ ಬುಡಕಟ್ಟು ಕೃಷಿಗೆ ನೀಡಿದ ಕೊಡುಗೆಗಳಿಗಾಗಿ ಗುರುತಿಸಲ್ಪಟ್ಟಂತಹ ಮಹಿಳೆಯರು. ಟ್ರೈಬ್ಸ್ ಕಾಫಿಯೊಂದಿಗೆ ನಾವು ಕೇವಲ ಕಾಫಿಯನ್ನು ನೀಡುತ್ತಿಲ್ಲ, ನಾವು ಹೇಳಲಾಗದ ಕಥೆಗಳ ರುಚಿಯನ್ನು ನೀಡುತ್ತಿದ್ದೇವೆ ಎಂದು ಟ್ರೈಬ್ಸ್ ಕಾಫಿಯ ಸಂಸ್ಥಾಪಕಿ ಕಿರಣ್ ನೆರ್ಲಿಗೆ ಗೌಡ ಹೇಳಿದರು. ಈ ಕೆಫೆಯು ಬೀನ್ನ ನಿಜವಾದ ರಕ್ಷಕರಿಗೆ, ಬುಡಕಟ್ಟು ಮಹಿಳೆಯರು ಮತ್ತು ಸಮುದಾಯಗಳಿಗೆ ಗೌರವವಾಗಿದೆ. ಅವರು ತಲೆಮಾರುಗಳಿಂದ ಭೂಮಿಯನ್ನು ಪೋಷಿಸಿದ್ದಾರೆ ಮತ್ತು ಕಾಫಿ ಬೆಳೆಯುವ ಪವಿತ್ರ ಕಲೆಯನ್ನು ರವಾನಿಸಿದ್ದಾರೆ. ಅವರು ಭಾರತದ ಆಳವಾದ ಮುಟ್ಟದ ಕಾಡುಗಳಲ್ಲಿ ಅಡಗಿಕೊಂಡಿದ್ದಾರೆ. ಕಾಣದ, ಕೇಳದ, ಆದರೆ ಸದ್ದಿಲ್ಲದೆ ಸುವಾಸನೆ ಮತ್ತು ಸ್ಥಿತಿಸ್ಥಾಪಕತ್ವದ ಪರಂಪರೆಯನ್ನು ಉಳಿಸಿಕೊಂಡಿದ್ದಾರೆ. ಅವರನ್ನು ಗುರುತಿಸುವ ಸಮಯ ಇದು. ಬುಡಕಟ್ಟು ಬೆಳೆಗಾರರಿಂದ ನೇರವಾಗಿ ಖರೀದಿಸುವ ಮೂಲಕ, ಬ್ರ್ಯಾಂಡ್ ದೃಢತೆ, ನ್ಯಾಯಯುತ ಬೆಲೆ ಮತ್ತು ಪತ್ತೆಹಚ್ಚಬಹುದಾದ ಗುಣಮಟ್ಟವನ್ನು ಖಚಿತಪಡಿಸುತ್ತದೆ. ನೇರ ಸಂಗ್ರಹಣೆಯ ಜೊತೆಗೆ ಟ್ರೈಬ್ಸ್ ಕಾಫಿಯ ವಾರ್ಷಿಕ ಲಾಭದ 10% ಅನ್ನು ಬೀನ್ಸ್ ಬೆಳೆಯುವ ಸಮುದಾಯಗಳಿಗೆ ಮರುಹೂಡಿಕೆ ಮಾಡಲಾಗುತ್ತದೆ. ಶಿಕ್ಷಣ, ಆರೋಗ್ಯ ರಕ್ಷಣೆ, ಜೀವನೋಪಾಯ ಮತ್ತು ಸಾಂಸ್ಕೃತಿಕ ಸಂರಕ್ಷಣೆಯಲ್ಲಿ ಹಣಕಾಸು ಉಪಕ್ರಮಗಳು. ಬುಡಕಟ್ಟು ಸಂಪತ್ತಿನ ಮೂಲಕ ನಗರ ಆರೋಗ್ಯ ನಮ್ಮ ಮಂತ್ರ ಎಂದು ಕಿರಣ್ ನೆರ್ಲಿಗೆ ಗೌಡ ಹೇಳಿದರು. ಸ್ಥಳ: ಟ್ರೈಬ್ಸ್ ಕಾಫಿ, 23ನೇ ಮುಖ್ಯರಸ್ತೆ, 22ನೇ ಅಡ್ಡರಸ್ತೆ, HSR layout, Bengaluru.
Kiran ನೇರ್ಲಿಗೆ ಗೌಡ ಅಂತೇಳಿ, ದಾವಣಗೆರೆ ಹತ್ರ ನನ್ನ ನೇರ್ಲಿಗೆ ಅಂತ ನನ್ನ ಊರು.
ಇವತ್ತು ಲಾಂಚ್ ಬಗ್ಗೆ ಹೇಳಿ ಸರ್.
ಲಾಂಚ್ ಬಗ್ಗೆ, ಇವತ್ತು ನಾವು ಇದಕ್ಕೆ 10 ತಿಂಗಳಿಂದ ವರ್ಕ್ ಮಾಡಿದ್ದೀವಿ ಈ ಟ್ರೈಬ್ಸ್ ಕಾಫಿಗೆ.
ಇದು ಒಂದು ನಮ್ಮ ಟೀಮ್ ಎಲ್ಲ ವರ್ಕ್ ಮಾಡಿದೆ, ಎಲ್ಲ ವರ್ಕ್ ಮಾಡಿದೆ. ಇದು 10 ತಿಂಗಳಿಂದ ವರ್ಕ್ ಮಾಡಿದ್ದಕ್ಕೆ ಈ ಲೆವೆಲಿಗೆ ಬಂದಿದೆ. ಆ್ಯಕ್ಚುಲಿ ಇವತ್ತು ನಮ್ಮದು ಓಪನಿಂಗ್ ಡೇಟ್ ಇಟ್ಕೊಂಡಿದ್ದೀವಿ. ಒಂದು ಲಾಸ್ಟ್ ವೀಕೇ ಇಟ್ಕೋಬೇಕಿತ್ತು, ಬಟ್ ಟ್ರೈಬ್ಸು ಬೇರೆಯವರಲ್ಲಿ ತುಂಬ ಜನ ಬೇರೆಲ್ಲ ಬರಲಿಕ್ಕಿತ್ತು. ಬಟ್ ಮಳೆ ಜಾಸ್ತಿ, ಮಳೆ ಆಗಿ ಅವರಿಗೆ ಪ್ಯಾಡಿ ಕಲ್ಟಿವೇಷನ್ ಎಲ್ಲ ಇತ್ತು. ಪ್ಯಾಡಿ ಕಲ್ಟಿವೇಷನ್ ಎಲ್ಲ ಇರೋದಕ್ಕೋಸ್ಕರ ತುಂಬ ಜನಕ್ಕೆ ಬರೋಕ್ಕಾಗಲಿಲ್ಲ. ಹಾಗಾಗಿ ಇವರು ನಮಗೆ ಟೈಮ್ ಕೊಟ್ಟು ಬಂದಿದ್ದಾರೆ. ಹಾಗಾಗಿ ಅವ್ರ ಹತ್ರ ಇವತ್ತು ಡೇಟ್ ಫಿಕ್ಸ್ ಮಾಡಿಸಿ ಇವತ್ತು ನಾವು.
ಈ ಕಾಫಿ ಬೀನಲ್ಲಿ ಏನು ಸ್ಪೆಷಾಲಿಟಿ ಸರ್?
ಹಾಂ ಸರ್, ಇದು ಟೆರಾಯರ್ ಬೇಸ್ಡ್ ಕಾಫಿ ಅಂತೇಳಿ. World this is the only one terroir ಅಂತೇಳಿದರೆ ಆ ಮಣ್ಣಿನ ಗುಣ, ಅಟ್ಮಾಸ್ಫಿಯರು, ಮೈಕ್ರೋ ಅಟ್ಮಾಸ್ಫಿಯರು ಇದೆಲ್ಲ ಇದು ಅಲ್ಲಿ ಮಾತ್ರ ಬರೋದು. ಒಡಿಸ್ಸಾ ಅರಕು ಬಾರ್ಡರ್ ಮಾತ್ರ ಬರೋದು. ಇಂಡಿಯಾದಲ್ಲೇ, ಏಷ್ಯಾದಲ್ಲಿ ಎಲ್ಲೂ ಬರೋದಿಲ್ಲ ಈ coffee. Terroir based only one coffee in India and Asia.
ಅಂದರೆ ನೀವು ಇದು ಓಪನ್ ಮಾಡ್ತಾ ಇರೋದು ಬ್ಯಾಂಗ್ಳೂರಲ್ಲಿ ಫಸ್ಟ್?
ಬೆಂಗಳೂರಲ್ಲಿ ಕಾಫಿ ಲವರ್ಸ್ ತುಂಬ ಇದ್ದಾರೆ. ನಿಮಗೆ ನೋಡ್ಬೋದು, ರೋಡಲ್ಲಿ ಮೂರು ಮೂರು ಹೋಟೆಲ್ಸ್ ಇದೆ, ರೋಡಲ್ಲಿ ನಾಲ್ಕು ನಾಲ್ಕು ಕಾಫಿ ಸಿಗುತ್ತೆ, ಎಲ್ಲ ಸಿಗುತ್ತೆ. ಇದು ಏನಕ್ಕೆ ಮಾಡಿದ್ದು ಅಂತೇಳಿ ಇದೊಂದು ಕಾಫಿ ಟೇಸ್ಟ್ ಮಾಡಲಿ ಅಂತ ಒಂದ್ಸಲ ಇಷ್ಟು ದಿವಸ ನಾವು ಒಂದು ಟ್ರಯಲ್ ಮಾಡಿದ್ವಿ. 10 to 15 days ನಾವು ಟ್ರಯಲ್ ಕಾಫಿ ಕೊಟ್ವಿ. ತುಂಬ ಜನಕ್ಕೆ ಇಷ್ಟ ಆಯಿತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಜನ ಇಷ್ಟಪಟ್ಟರು ಅದನ್ನು ಕಾಫಿ ಎಲ್ಲ. ಹಾಗಾಗಿ ಅಂದರೆ ಇವತ್ತು ಕೂಡ ಬಂದು ನಾವು ಯಾರಿಗೂ ಬಂದಾಗ "Is it open?" ಅಂತ ಹೇಳಿದ್ರೆ, "ಇಲ್ಲ, we are not open, but we serve the coffee" ಅಂತೇಳಿ ನಾವು ಎಲ್ಲರಿಗೂ ಕಾಫಿ ಸರ್ವ್ ಮಾಡಿದ್ವಿ at the rate of ₹1.
Sir, ಈ ಗುಣಮಟ್ಟ ಹೆಂಗಿರುತ್ತೆ ಸರ್?
ಸರ್, ಗುಣಮಟ್ಟ ಇದು ಸರ್, ಇದು ಗುಡ್ಡಗಾಡಲ್ಲಿ ಬೆಳೆಯೋದು. ಎಲ್ಲರೂ ಯಾವುದೋ ದೊಡ್ಡ ಎಸ್ಟೇಟ್ ಇರೋದಿಲ್ಲ. ಅದು ಇಲ್ಲಿ ಚಿಕ್ಕಮಗಳೂರು, ಕೂರ್ಗು, ಹಾಸನ್ ಥರ ದೊಡ್ಡ ಎಸ್ಟೇಟ್ ಇರೋದಿಲ್ಲ. ಎಲ್ಲ ಸಣ್ಣ ಸಣ್ಣ ಬೌಂಡ್ರಿ. ಸಣ್ಣ ಸಣ್ಣ ಬೌಂಡ್ರಿ ಅಂದರೆ ಕಾಲು ಎಕರೆ, ಅರ್ಧ ಎಕರೆ, ಅದು ಬೆಟ್ಟದಲ್ಲಿ ಬೆಳೆಯೋದು. ಹಾಗಾಗಿ ಅವರು ನಮ್ಮದು ಟ್ರೈಬಲ್ದು ಕಾಫಿದು ಲೋಗೋ ನೋಡ್ಬೋದು. ಕಣ್ಣಲ್ಲಿ ಕಾಫಿ ಬೀನ್ ಇದೆ. ಅದ್ರ ಮೀನಿಂಗ್ ಏನಂತಿಲ್ಲ, ನಮ್ಮ ಟ್ರೈಬಲ್ ವುಮನ್ನ ಕಾಫಿ ಎಸ್ಟೇಟ್ನ, ಕಾಫಿ ಗಿಡಗಳನ್ನ ಆ್ಯಸ್ ಅರ್ ಹೈ ಥರ ಕೇರ್ ಮಾಡ್ತಾರೆ ಅಂತ ಅದ್ರದ್ದು ಮೀನಿಂಗ್.
ಸರ್, ಈ ಬೀನ್ಸ್ ಅನ್ನ ಗ್ರೋ ಮಾಡೋರು ಟ್ರೈಬಲ್ಸ್ ಮಾತ್ರ?
ಎಸ್ ಸರ್, ಅವರು ಗೌರ್ಮೆಂಟ್ ಕೊಟ್ಟಿರೋ ಫಾರೆಸ್ಟ್ ಲ್ಯಾಂಡಲ್ಲಿ ಅವ್ರು ಗ್ರೋ ಮಾಡ್ತಾರೆ ಸರ್ ಆ್ಯಕ್ಚುಲಿ.
ಸರ್, ಮತ್ತೆ ನಿಮ್ದು ಏನಾದರೂ ಎಕ್ಸ್ಪ್ಯಾನ್ಷನ್ ಪ್ಲಾನ್ ಇದೆಯಾ?
ಹೌದು sir, this is the first ನಾವು ಎಕ್ಸ್ಪೀರಿಯನ್ಸ್ ತಗೊಂತೀವಿ ಒಂದು 3 month. This is first our hospitality industry ಕಾಫಿದು. ಹಾಗಾಗಿ ಇನ್ನು ನಮಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ತಗೊಂಡು we will expand, sir.
ಮತ್ತೆ ಈ ಗ್ರಾಹಕರಿಗೆ ಏನು ಹೇಳಲಿಕ್ಕೆ ಇಚ್ಛಿಸ್ತೀರಾ ಸರ್ ಕಾಫಿ ಬಗ್ಗೆ ಮತ್ತೆ ಅವ್ರನ್ನ ಹೆಂಗೆ ಇನ್ವೈಟ್ ಮಾಡ್ತೀರಾ?
ಸರ್? ಸರ್, ಅವರು ಒಂದು ಸಲ ಬಂದು ಕಾಫಿ ಟೇಸ್ಟ್ ನೋಡಲಿ ಸರ್. ಅದನ್ನು ಮಾತ್ರ ನಾನು ಹೇಳ್ಬೋದು ಸರ್. ಕಾಫಿ ಒಂದು ಸಲ ಟೇಸ್ಟ್ ಮಾಡಲಿ ಸರ್, ಕಾಫಿ ಟೇಸ್ಟ್ ಮಾಡಿ. Location HSR opposite, HR Club opposite, Sector 3, Bengaluru. ಒಂದ್ಸಲ ನಾನು ಹೇಳೋದು ರಿಕ್ವೆಸ್ಟ್ ಮಾಡಿದ್ದು, ಒಂದ್ಸಲ ಬಂದು ಕಾಫಿ ಟೇಸ್ಟ್ ನೋಡಿ ಅಂತ ಗೊತ್ತಾಗುತ್ತೆ.
ನಾನು ರಮ್ಯಾ ಕಿರಣ್ ಅಂತ ಹೇಳಿ. ಆ್ಯಕ್ಚುಲಿ ಟ್ರೈಬ್ಸ್ ಕಾಫಿ ಪ್ರೈವೇಟ್ limited ಏನಿದೆ, ಇವತ್ತು ಕಾಫಿ ಶಾಪ್ ಓಪನ್ ಆಗ್ತಾ ಇದೆ, ಕೆಫೆ ಓಪನ್ ಆಗಿದೆ. ಸೊ ಇದ್ರದ್ದು ಫೌಂಡರ್ ಆಫ್ ಕಿರಣ್ ನೇರ್ಲಿಗೆಗೌಡ ಏನಿದ್ದಾರೆ, ಅವ್ರ ವೈಫ್ ನಾನು ಮಾತಾಡ್ತಾ ಇರೋದು. ಸೊ ಹೆಚ್ಚಿಗೆ ಏನು ನಾನು ಮಾತಾಡೋದಕ್ಕಿಂತ ಅವರು ಎಲ್ಲ ಆಲ್ಮೋಸ್ಟ್ ಹೇಳಿದ್ದಾರೆ. ಅವರು ಹೇಗೆ ಇದನ್ನು ಥಾಟ್, ಅವ್ರು ಥಿಂಕ್ ಮಾಡಿ ಇದನ್ನು ಆಚೆ ತೊಗೊಂಡು ಬಂದಿದ್ದಾರೆ ಅಂತ ಹೇಳಿದ್ದಾರೆ. ಸೊ ನಾನು ಜಾಸ್ತಿ ಏನು ಮಾತಾಡಲ್ಲ, ಬಟ್ ಕಾಫಿ ಬಗ್ಗೆ ನಾನು ಹೇಳ್ತೀನಿ ಏನಿಗೆ ಅಂಥೇಳಿ. ಕಾಫಿ ಬಂದು ಆ್ಯಕ್ಚುಲಿ ಇದು ನೈಸರ್ಗಿಕವಾಗಿ, ಸೊ ವಿತೌಟ್ ಪೆಸ್ಟಿಸೈಡ್ಸ್ ಏನು ಹಾಕದಲ್ಲೇ ಬೆಳೆದಿರೋ ಅಂಥ, ಸೊ ಫುಲ್ಲಿ ಫ್ಲೇವರ್ಡ್ ಆಗಿ ಬೆಳೆದಿರೋಂಥ ಕಾಫಿ. ಸೊ ಇದನ್ನು ನಾವು ಈಗ ಬೆಂಗಳೂರಲ್ಲಿ 10 to 15 flavours ಬರುತ್ತೆ. ಸ್ಪೆಷಲ್ ಎಲ್ಲದೂ ಸ್ಪೆಷಲ್ಲೇ, ಎಲ್ಲದರಲ್ಲೂ ಒಳ್ಳೊಳ್ಳೆ ಇದಿರುತ್ತೆ. ಬಟ್ ಬೆಂಗಳೂರಲ್ಲಿ ಎಲ್ಲರಿಗೂ ಇಷ್ಟ ಆಗೋವಂಥ ಫ್ಲೇವರ್ಸ್ ನಮ್ಮಲ್ಲಿ ಇರುತ್ತೆ. ಸೊ
ಕಸ್ಟಮರ್ಗೆ ಏನು ಹೇಳಲಿಕ್ಕೆ ಇಚ್ಛಿಸ್ತೀರಾ?
ಕಸ್ಟಮರ್ಸ್ಗೆ ಬಂದು ವಿಸಿಟ್ ಮಾಡಿ ಒಂದು ಒಳ್ಳೆ ಅನುಭವ ತೊಗೊಂಡು ಹೋಗಲಿ ಅಂತ ನಾನು ಇಷ್ಟಪಡ್ತೀನಿ, ಹೇಳಕ್ಕೆ ಇಷ್ಟಪಡ್ತೀನಿ.